ಡ್ರೂನ್ ನನ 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 ಡ್ರೂನ್ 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 ನನ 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 ನನ. ಅವ್ರಿಗೆ ಏನಾಯ್ತು ಏನಪ್ಪ, ರಿಮೋಟ್ ಆನ್ ಮಾಡಿದ್ರು ಹೋಗ್ತಾನೆ ಇಲ್ಲ. ಹ್ಮ್, ಶೆಲ್ ಡೌನ್ ಆಗಿರ್ಬೇಕು. ಡ್ರೂನ್ ಡ್ರೂನ್ ನನ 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 ನನ. ಓ ಸುನಿಲ, ಸುನಿಲ ಏನ್ಲ ಮಾಡ್ತಿದ್ಯಾ ಕಾರ್ ಇಟ್ಕೊಂಡು? ಯಾಕೆ ಸ್ಕೂಲಿಗೆ ಬರಲ್ವಾ ಇವತ್ ನೀನು? ಹ್ಮ್, ಬಂದ ನಾಟಕ ಮಾಡ್ಕೊಂಡು ಕಳ್ಳನ್ ಮಗ ಇವನು. ಹ್ಮ್, ಇವನು ಅಂತಾನಂತೀರಿ ಇವನು. ಹ್ಮ್, ನನಗೆ ಬೇದಿ ಆಗಿರೋ ವಿಷಯನ ಹೋಗ್ಬಿಟ್ಟು ಯಾರ ಮುಂದೆನೂ ಹೇಳ್ಬೇಡ ಅಂತ ಹೇಳಿದೀನಿ. ಹೋಗ್ಬಿಟ್ಟು ಸ್ಕೂಲ್ನಲ್ಲಿ ನನ್ನ ಫ್ರೆಂಡ್ಸ್ ಮುಂದೆ ಎಲ್ಲಾರ ಮುಂದೆನೂ ಹೇಳಿದಾನಲ್ಲ ಇವನು. ಇಂಥ ಕೆಲಸ ಮಾಡಕ್ ಇವನೇ ಬೇಕಾ? ಇವನೊಬ್ಬ ಫ್ರೆಂಡ ಇವನು. ಆ ಹ್ಮ್, ಸಾಲ್ದಕ್ಕೆ ಆ ಪಿಂಕಿ ಮುಂದೆನೂ ನೀ ಹೇಳ್ಕೊಂಡ್ಬಿಟ್ಟು ಎಲ್ಲಾರ ಮುಂದೆನೂ ಹೇಳಿದಾನಲ್ಲ, ನನ್ ಮರ್ಯಾದೆ ಏನಾಗ್ಬೇಡ. ಯಾಕಲ್ಲ ಸುನಿಲ ಏನು ಮಾತಾಡ್ತಾನೆ ಇಲ್ಲ? ಲೋ, ಸ್ಕೂಲಿಗೆ ಒತ್ತಾಯ್ತ್ಕೊಂಡು ರೆಡಿ ಆಗಿ ಹೋಗಲ್ಲ. ಚಂದು ಹೋಗಲ್ಲ, ನಾನ್ ನಿನ್ ಜೊತೆ ಬರಲ್ಲ. ಆಮ್ಯಾಕಿಂದ ನಮ್ ತಾತನ ಇಲ್ಲ ನಮ್ಮ ಅಪ್ಪ ಯಾರಾದ್ರೂ ಬೈಕಲ್ಲಿ ಕರ್ಕೊಂಬಂದು ಬಿಟ್ಟು ಹೋಗ್ತಾರೆ ಸ್ಕೂಲ್ ತಮ್ಮ, ನಾನು ಅವಾಗಿಂದ ಬರ್ತೀನಿ ಹೋಗು. ಹ್ಮ್, ನಿನ್ ಜೊತೆ ಬರಲ್ಲ ನಾನು. ಓ ಯಾಕಲ್ಲ ಸುನಿಲ ಹಿಂಗ್ ಹೇಳ್ತಿದ್ಯಾ? ನಾನೇನ್ ಮಾಡ್ದೆ ನಿನ್ಗೆ? ಆ ಜೊತೆಲ್ ಬರಲ್ಲ ಅಂತ ಈ ನನ್ನ ಮಗ ಯಾಕ? ಹ್ಮ್, ನಾನೇನ್ ಮಾಡಿದೀನಪ್ಪ ಅಂತ ನಿನ್ಗೆ? ಅದೆಲ್ಲ ಮಾಡ್ಬಿಟ್ಟು ನಾನೇನ್ ಮಾಡ್ದೇನಲ್ಲ ಸುನಿಲ ಅಂತ ಬೇರೆ ಕೇಳ್ತಾನೆ ಇವನು. ಹುಟ್ಟು ಡೌನ್ ನನ್ ಮಗ ಇವನು. ಹ್ಮ್, ಲೋ ಏನಾಯ್ತು ಹೇಳು ಮೊದ್ಲು. ಏನೇನೋ ಹೇಳಿರ ನನಗೆ ಬೇಜಾರಾಗುತ್ತೆ ನೋಡು. ನಾನು ಪಾಪ ಫ್ರೆಂಡು ಹುಷಾರಿಲ್ವಲ್ಲ, ಅದಕ್ಕೆ ಜೊತೆಲಿ ಕರ್ಕೊಂಡು ಹೋಗೋಣ ಅಂತ ಬಂದ್ರೆ ಈ ನನ್ನ ಮಗ ಏನೇನ ಅಂತಾನೆ ಯಾಕ? ಹೋಗಲ್ಲ, ನಾನು ಹೋಗ್ತೀನಿ ಹೋಗು ಹಂಗಾರೆ. ನೀನ್ ಯಾಕೆ ಮತ್ತೆ ಎಲ್ಲಾರ ಮುಂದೆ ಹೋಗ್ಬಿಟ್ಟು ಸ್ಕೂಲ್ ತಾವ ಸುನಿಲಂಗೆ ಬೇದಿ ಆಗ್ಬಿಟ್ಟೈತೆ, ಹಬ್ಬದಲ್ಲಿ ಕಡ್ಲೆಕಾಯಿ ಅದು ಇದು ಎಲ್ಲಾನು ತಿನ್ಬಿಟ್ಟು ಬೇದಿ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಹಾ ಹಂಗೆ ಹಿಂಗೆ ಅಂತ ಎಲ್ಲ ಯಾಕೆ ಹೇಳಕ್ ಹೋದೆ? ನಾನು ಹೇಳಿದ್ದೆ ತಾನೇ ನಿನ್ಗೆ, ಎಲ್ಲೋ ಯಾರ ಮುಂದೆನೂ ಹೇಳ್ಬೇಡ ಕಣಲ್ಲ ಚಂದು ಅಂತ ಹೇಳಿದೆ. ಹೋಗ್ಬಿಟ್ಟು ಸಾಲದಕ್ಕೆ ಎಲ್ಲಾರ ಮುಂದೆನೂ ಬೇಡ ಕಣಲ್ಲ, ಎಲ್ಲಾರ ಮುಂದೆನೂ ಹೇಳಿದ್ರು ಪರವಾಗಿಲ್ಲ, ಆ ಪಿಂಕಿ ಮುಂದೆ ಹೋಗ್ಬಿಟ್ಟು ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದು ಬಂದಿಯಲ್ಲ ಚಂದು, ನೀನು ಒಬ್ಬ ಫ್ರೆಂಡ್ ಏನಲ್ಲ ಚಂದು ನೀನು? ಓ ಇವನು ಯಾವನಲ್ಲ ಇವನು? ಲೋ ನಾನಲ್ಲ ಕಣಲೋ ಸುನಿಲ, ನಾನ್ ಹೇಳಿಲ್ಲ ಕಣಪ್ಪ, ನೀನು ಸುಮ್ ಸುಮ್ನೆ ನೀನು ಹೇಳ್ಬೇಡ. ನಾನ್ ಹೇಳ್ದೆ ಅಂತ ಯಾರು ಹೇಳಿರು ನಿನಗೆ? ನಾನ್ ಹೇಳಿಲ್ಲ ಕಣಲೋ, ಆ ಪ್ರವೀಣ ಕಣಲ ಹೇಳಿದ್ದು, ನಾನ್ ಹೇಳಿಲ್ಲ. ಚಂದು ಸುಮ್ನಿರಲ್ಲ ನೀನ್, ಡೌ ಮಾಡ್ಬೇಡ ನೀನು. ಆ ಪ್ರವೀಣ ಯಾಕೆ ಯಾಕೆ ಹೇಳ್ತಿದ್ಯಲ್ಲ? ಆ ಪ್ರವೀಣ ಏನ್ ಬಂದಿದ್ನ? ಪ್ರವೀಣಂಗೆ ಹೆಂಗ್ ಗೊತ್ತು ವಿಷಯ? ನೀನ್ ತಾನೇ ಅವತ್ತು ನಮ್ಮಂತ ಬಂದಿದ್ದು, ನಿನಗ್ ವಿಷಯ ತಾನೇ ಗೊತ್ತಿರೋದು, ನಿನಗ್ ಬಿಟ್ಟು ಇನ್ ಯಾರಿಗಪ್ಪ ಗೊತ್ತಿತ್ತು? ಆ, ಈ ನನ್ ಮಗನೇ ಹೋಗ್ಬಿಟ್ಟು ಹೇಳ್ಬಿಟ್ಟು ಬೇಕ್ ಬೇಕಂತಾನೆ ಇವಾಗ ಮಾತ್ರ ಬಂದ್ಬಿಟ್ಟು ಡೌ ಮಾಡ್ತಾನೆ ಇವನು. ಆ ಹೋಗಲ್ಲ. ಹ್ಮ್ ಲೋ ಲೋ ಸುನಿಲ, ಹಂಗಲ್ಲ ಕಣಲೋ, ನಾನು ಹೇಳ್ಬೇಕಂತ ಏನ್ ಹೇಳಿಲ್ಲ ಕಣಲ್ಲ, ಎಲ್ಲಾರು ಕೇಳಿರುವ, ಅದಕ್ಕೆ ನಾನು ಬಾಯಿ ತಪ್ಪಿ ಹೇಳ್ಬಿಟ್ಟೆ ಕಣಲೋ ಸುನಿಲ. ಹ್ಮ್ ಪ್ಲೀಸ್ ಕಣ, ಬೇಜಾರ್ ಮಾಡ್ಕೋಬೇಡ ಬಿಡು. ಏನಾಯ್ತು? ಆ, ಇವಾಗ ಬೇದಿ ಆಗಿರೋದಕ್ಕೆ ಹೇಳಿದಿನಪ್ಪ, ಏನಾಯ್ತು ಇವಾಗ? ನಿನ್ ಮರ್ಯಾದೆ ಅದ ಹೆಂಗ್ ಹೋಗ್ಬಿಡುತ್ತೆ ಹೇಳು? ಸరే, ಅವತ್ ಮಾತ್ರ ಸ್ಕೂಲಲ್ಲಿ ನಿನ್ಗೂ ಅರ್ಜೆಂಟ್ ಆಗಿತ್ತು ನೋಡಿ ಎರಡಕ್ಕೆ ಹೋಗಕ್ಕೆ, ಅವಾಗ ಮಾತ್ರ ನಾನ್ ಮಾತ್ರ ಏನು ಹೇಳಲೇ ಇಲ್ಲ. ಮತ್ತೆ ಏನು ಹೇಳ್ಬೇಡ ಕಣಲೋ ಸುನಿಲ, ಪ್ಲೀಸ್ ಕಣಲ, ಯಾರ ಮುಂದೆನೂ ಹೇಳ್ಬೇಡ ಅಂತ ಮಾತ್ರ ಹೇಳ್ತಿದ್ದೆ ನಾನು ಅವತ್ತು. ಅವತ್ತಿನ ವಿಷಯ ನಾನು ಹೇಳ್ತೀನಿ ಬಾ ನಿನ್ಗೆ, ನಿನ್ ಮರ್ಯಾದೆನ ನಾನು ತೆಗಿತೀನಿ, ಅವಾಗ ಗೊತ್ತಾಗುತ್ತೆ ನಿನ್ಗೆ. ಸರಿ ಸರಿ ಆಯ್ತು ಬಿಡು, ನಂದೇ ತಪ್ಪಾಯ್ತು, ನಾನು ಹೇಳಲ್ಲ, ನಾನು ಏನೋ ಬಾಯಿ ತಪ್ಪಿ ಬಾಯಿ ಮಾತಿಗೆ ಹೇಳ್ದೆ ಅಷ್ಟೇ ನಾನೇ. ಸರಿ ಸರಿ ಸುಮ್ಮನೆ ಬೇಜಾರ್ ಮಾಡ್ಕೋಬೇಡ. ಹಂಗಂತ ನನ್ನ ಜೊತೆ ಸ್ಕೂಲಿಗೆ ಬರಲ್ಲ ಅಂತ ಹೇಳ್ಬೇಡ ಕಣಲೋ, ನನಗೆ ಬೇಜಾರಾಗುತ್ತೆ. ಬಾ ಹೋಗೋಣ ಇವಾಗ ಒಟ್ಟಿಗೆ ಹೋಗೋಣ ಬಾ, ರೆಡಿ ಆಗು, ಸ್ಕೂಲಿಗೆ ಒತ್ತಾಗೈತ್ ನೋಡು ಅಲೆ.
ಕಣಲ್ಲ ಚಂದು, ನಾನೇನು ಇವತ್ತು ಸ್ಕೂಲಿಗೆ ಬರಲ್ಲ, ನೀನು ಹೋಗು. ನಮ್ಮ ಅಜ್ಜಿ ಇವತ್ತು ಹೋಗ್ಬೇಡ ಕಣಲ್ಲ ಪಾಪ, ಹುಷಾರಿಲ್ದಂಗ ಆಗೈತೆ, ತಿರ್ಗಾ ಸ್ಕೂಲ್ನಲ್ಲಿ ಹೋಗ್ಬಿಟ್ಟು ಆ ಹೊಟ್ಟೆ ನೋವು ಬಂದು ಮತ್ತೆ ತಿರ್ಗಾ ಅರ್ಜೆಂಟ್ ಗಿರ್ಜೆಂಟ್ ಆದ್ರೆ ಮತ್ತೆ ಏನ್ ಮಾಡ್ತೀಯಾ, ನಾಳೆಯಿಂದ ಬೇಕಾದ್ರೆ ಹೋಗುವಂತೆ, ಇವತ್ತು ಬೇಡ ಕಣಲ್ಲ ಅಂತ ಹೇಳ್ತು. ಅದಕ್ಕೆ ನಾಳೆಯಿಂದ ಬರ್ತೀನಿ ಕಣಲ್ಲ ಚಂದು, ನಮ್ಮ ಅಜ್ಜಿನೇ ಮೇಷ್ಟ್ರ ಬಂದು ಹೇಳ್ ಬರ್ತೀನಿ ಸುಮ್ನಿರು ಅಂತ ಹೇಳ್ತು. ಅದಕ್ಕೆ ಇವತ್ತು ನಾನು ಉಳ್ಕೊಂಡಿದೀನಿ. ಸ್ಕೂಲ್ನಲ್ಲಿ ಏನೇನು ಹೋಮ್ವರ್ಕ್ ಹೇಳ್ತಾರ ನೋಡು, ನಾಳೆದಕ್ಕೆ ಹೋಮ್ವರ್ಕ್ ಹೇಳ್ತಾರಲ್ಲ ಅದೆಲ್ಲ ತಗೊಂಬಂದು ನನಗೂ ಹೇಳಲ್ಲ, ನಾನು ಬರ್ಕೊಂತೀನಿ. ನೀನ್ ಬರ್ಕೊಂಡಾದ್ಮೇಲೆ ನಂಗೂ ತಗೊಂಬಂದ್ಬಿಟ್ಟು ನೋಟ್ಸ್ ಕೊಡು, ನಾನು ಬರ್ಕೊಂತೀನಿ, ಸರಿನಾ? ಹ್ಞೂ ಸರಿ ಕಣ, ಆಯ್ತು ಹೇಳು. ಹ್ಮ್ ಇವತ್ತು ಬರಲ್ವಾ ಹಂಗಾರೆ? ಲೋ, ನಾಳೆಯಿಂದ ಬಾರಲ್ಲ ಸುನಿಲ, ನನಗೆ ಒಬ್ನಿಗೆ ನನಗೆ ಹೋಗೋದು ಬೇಜಾರಾಗುತ್ತೆ ಕಣಲ್ಲ. ಹ್ಮ್ ಪ್ಲೀಸ್ ಕಣಲ್ಲ, ನೀನು ಬಿಟ್ಟಿರಕ್ಕಾಗಲ್ಲ ಕಣಲ್ಲ ನನಗೆ. ಸ್ಕೂಲ್ನಲ್ಲಿ ನನಗೆ ಸಖತ್ ಕ್ಲೋಸ್ ಫ್ರೆಂಡ್ ನೀನೇ ಅಲ್ವಾ, ಅದಕ್ಕೆ ನನಗೆ ಒಂಥರ ಆಗ್ತಿರೋದು ಕಣಲ್ಲ ನೀನ್ ಬರ್ಲಿಲ್ಲ ಅಂದ್ರೆ. ಸರಿ ಸರಿ ಆಯ್ತು ಹೋಗು, ನಾನೇನು ಬರೋಕ್ಕೆ ಹೊರಟಿದ್ದೆ ಕಣಲ್ಲ. ನಮ್ಮ ಅಜ್ಜಿ ಬೇಡ ಕಣಲ್ಲ ಪಾಪ, ಮತ್ತೆ ಸ್ಕೂಲ್ ತಗ ಹೋಗ್ಬಿಟ್ಟು ತಿರ್ಗಾ ಒಟ್ಗಿಟ್ ನಾವು ಬಂದ್ಬಿಟ್ರೆ ಏನ್ ಮಾಡ್ತೀಯ ಅಂತ ಹೇಳ್ತು. ನಾಳೆಯಿಂದ ಹೋಗುವಂತೆ ಸುಮ್ನಿರು ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಉಳ್ಕೊಂಡ್ಬಿಟ್ಟೆ ಕಣಲ್ಲ. ಹೋಗಿ ನೀನ್ ಸ್ಕೂಲಿಗೆ, ನಾಳೆಯಿಂದ ಬರ್ತೀನಿ ನಾನು. ಹ್ಮ್ ಸರಿ ಸರಿ ಆಯ್ತು.
ಪಾಪಾಲೇ ಸುನಿಲ, ಏನ ಮಾಡ್ತಿದ್ಯಾ? ಹಾ, ಹಳೆ ಬೆಳ ಬೆಳಿಗ್ಗೆ ಏನ ಆಟ ಆಡ್ತಿರಂಗಿದ್ಯಲ್ಲೋ, ಏನ ಮಾಡ್ತಿರೋದದು?
ಈ ತಾತ ನೋಡಿ ಹೆಂಗ್ ಹೇಳ್ತೈತೆ. ಕಾರ್ ಇಟ್ಕೊಂಡು ನಾನು ಆಟ ಆಡಿಸ್ತಿಲ್ವಾ? ಮತ್ತೆ ಅವತ್ತು ಅತ್ತೆ ಬಂದಿತ್ತು ನೋಡು, ಬೆಂಗಳೂರಿಂದ ಬಂದಿತ್ತು ನೋಡು ಅತ್ತೆ, ಅವಾಗ ನನಗೆ ಹೊಸ ಕಾರ್ ತಗೊಂಬಂದ್ ಕೊಟ್ಟೋಗಿತ್ತು ನೋಡಿ, ಎಷ್ಟ್ ಚೆನ್ನಾಗೈತೆ.
ನೀನ್ ಕಾರಲ್ಲಿ ಇರ್ಲಿ ಅಲ್ಲ ಕಡ್ಲ ಪಾಪ, ನಿನ್ನೆಯಿಂದ ಹೊಟ್ಟೆ ನೋವು ಬೇರೆ ಅಂತ ಹೇಳ್ತಿದ್ದೆ, ಬೇದಿ ಬೇರೆ ಆಗ್ತಿತ್ತು, ಇವಾಗ ಸರಿ ಆಯ್ತಲ್ಲ ಪಾಪ. ಹಾಸ್ಪಿಟ್ಲ್ಗೆ ಹೋಗಿ ಬಂದಾದ್ಮೇಲೆ ಹೊಟ್ಟೆ ನೋವೆಲ್ಲ ಕಡಿಮೆ ಆಗೈತೇನು? ಬೇದಿ ಏನು ಆಗ್ತಿಲ್ಲ ತಾನೇ ನಿನ್ಗೆ?
ಏನು ಆಗಿಲ್ ಕಣ್ತಾತ, ಸರಿ ಆಯ್ತು ಇವಾಗ. ಅದ್ಯಾಕೆ ಹಿಂಗ್ ಕಿರ್ಚಾಡ್ಕೊಂಡ್ ಕೇಳ್ತಿದ್ಯಾ? ಹ್ಮ್ ಬೇದಿ ಸರಿ ಆಯ್ತಲ್ಲ ಪಾಪ ಅಂತ ಊರಲ್ಲೆಲ್ಲ ಕೇಳಿಸ್ಕೊಂಡವ್ರು ಏನ್ ಅನ್ಕೊಳ್ತಾರ ತಾತ. ಈ ತಾತ ನೋಡು ನಿಧಾನ ಕೇಳಿದ್ರೆ ನನಗೆ ಇವಾಗ ಸರಿ ಆಯ್ತು. ನಿನ್ನೆ ಹಾಸ್ಪಿಟಲ್ಗೆ ಹೋಗಿ ಬಂದ್ವಲ್ಲ, ಮಾತ್ರೆ ಟಾನಿಕ್ ಎಲ್ಲ ಡಾಕ್ಟರ್ ಕೊಟ್ಟಿದ್ರು ನೋಡು, ಅವಾಗ್ಲಿಂದ ಸರಿ ಆಯ್ತು ಕಣ್ತಾತ. ಏನು ಆಗ್ತಿಲ್ಲ, ಹೊಟ್ಟೆ ನೋವು ಬರ್ತಿಲ್ಲ, ಏನು ಆಗ್ತಿಲ್ಲ, ಆರಾಮಾಗಿ ಇದೀನಿ ನಾನು.
ಹ್ಮ್ ಸರಿ ಕಡ್ಲ ಪಾಪ, ಆಯ್ತು ಹೆಂಗ ಒಳ್ಳೇದಾಯ್ತು ಕಣ್, ಸುಮ್ಮನೆ ಹೆಂಗ ಹುಷಾರಾಗಿದೆಯಲ್ಲ ಹೆಂಗ ಆರಾಮಾಗಿರು. ಹ್ಮ್ ಅಲ್ಲ ಕಡ್ಲ ಪಾಪ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ಇನ್ನೊಂದ್ ದಿವಸ ಏನಾದ್ರೂ ನಿನ್ ದಮ್ಮಯ್ಯ ಅಂತ ಕಡ್ಲ ಪಾಪ, ಅದು ಇದು ಆಸೆಗೆ ತಿನ್ಬಿಟ್ಟು ನಮ್ಗೆಲ್ಲ ಅಯ್ಯೋ ಅನ್ನಿಸ್ಬೇಡ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಆಸೆಗೆ ನೀನೇನ ತಿನ್ಬಿಡ್ತೀಯ, ತಿನ್ಬಿಟ್ಟು ನೀನ್ ಅಯ್ಯ ಅಂದಲೆ ಮನೆಯವ್ರಿಗೆಲ್ಲ ಅಯ್ಯ ಅನ್ನಿಸ್ತೀಯಪ್ಪ. ಹಾ ಹಾ ಇನ್ನೊಂದ್ ದಿವಸ ಏನಾದ್ರು ಬಡ್ಕಂಡೆ ಅವತ್ತೇನೆ ನೀನು ಅದು ಇದು ತಿನ್ಬೇಡ ಕಡ್ಲ ಪಾಪ, ಹೊಟ್ಟೆ ಹಾಳಾಗ್ಬಿಡುತ್ ಕಣೋ ಅಂತ ಹೇಳಿದ್ರೆ ಯಾ ಏನು ಆಗಲ್ ಕಣ್ ಸುಮ್ನಿರ್ತದ ಅಂತ ನನ್ಗೆ ಗದ್ರಿಸ್ತಾ ನೋಡು.
ಆ ನನಗೇನು ಆಗಿಲ್ ಕಣ್ ಸುಮ್ಮನಿರ್ತತ, ಅದ್ ಯಾಕೆ ಹಿಂಗ್ ಕಿರ್ಚಾಡ್ತಿದ್ಯಾ? ಈ ತಾತು ನೋಡು ಕಿರ್ಚಾಡ್ತಿರೋದು. ಹ್ಮ್ ಸುಮ್ಮನಿರ, ಅದ್ಯಾಕೆ ಹಿಂಗ್ ಆಡ್ತೀಯ? ನಡಿ ಒಳಿಕ್ ನಡಿ.
ನಾನು ಒಳಕ್ ಹೋಗೋದಿರ್ಲಿ, ಹೆಂಗ ಹುಷಾರಾಗಿದ್ಯಾ ಅಂತ ಹೇಳ್ತೀಯ? ಸ್ಕೂಲಿಗಾರ ಹೋಗೋದಲ್ವೇನಾ? ಮಂತ ಕೂತ್ಕೊಂಡು ಏನು ಮಾಡ್ತೀಯ? ಹೋಗಿ ಆರಾಮಾಗಿ ಪಾಠ ಕೇಳ್ಕೊಂಡು ಬಿಸಿ ಊಟ ಮಾಡ್ಕೊಂಡು ಚೆನ್ನಾಗಿ ಬಂದಿದ್ರೆ ಆಗ್ತಿರಲ್ವೇನಾ? ಹಾ ನೋಡು, ಅಲ್ಲ ಎರಡ್ ದಿವಸ ಆಯ್ತು ಸ್ಕೂಲಿಗೆ ತಪ್ಪಿಸ್ಕೊಂಡು, ಸ್ಕೂಲಿಗೆ ಹೋಗಿದ್ರೆ ಆಗ್ತಿರಲ್ವಾ? ಮಕ ತಕೊಂಡ್ ರೆಡಿ ಆಗಿ ಹೋಗು, ನಾನೇ ಅತ್ಲ ಬಿಟ್ಟು ಬರ್ತೀನಿ ಅತ್ಲಾಗಿ.
ಇಲ್ಲ ಕಣ್ತಾತ, ನಾನು ಸ್ಕೂಲಿಗೆ ಹೋಗ್ತೀನಂತಾನೆ ರೆಡಿ ಆಗ್ತಿದ್ದೆ. ನನ್ಗೆ ಮಂತವಿರಕ್ಕಾಗಲ್ಲ ಸ್ಕೂಲಲ್ಲಿ. ನನಗೆ ಮೇಷ್ಟೆಲ್ಲ ಎಷ್ಟ್ ಚೆನ್ನಾಗಿ ನೋಡ್ಕೊಂತಾರೆ ಗೊತ್ತಾ, ಪಾಠ ಎಲ್ಲ ಮಾಡೋದು ನನಗೆ ಸಖತ್ ಖುಷಿ. ಹ್ಮ್ ನಮ್ಮ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಆಟ ಆಡ್ಕೊಂಡ್ ಬರ್ಬೋದು. ಆದ್ರೆ ಈ ಅಜ್ಜಿ ಕಳಿಸ್ತಿಲ್ಲ ಇವತ್ತು, ನಾಳೆಯಿಂದ ಹೋಗುವಂತೆ ಅಂತ ಹೇಳ್ತು, ಅದು ಕುಳ್ಕೊಂಡೆ. ಯಾಕಜ್ಜ ಯಾಕೆ ಏನಾಯ್ತು ಹಿಂಗ್ ಬಡ್ಕೊಂತಿದ್ದೀರಾ? ಅಯ್ಯ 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 ಅಯ್ಯ, ಅಜ್ಜ ಮೊಮ್ಮಗ ಇಬ್ರಾಳುನು ಅಟ್ಟಿ ಮುಂದೆ ನಿನ್ಕೊಂಡ್ಬಿಟ್ಟು ಏನ್ ಕಿರ್ಚಾಡ್ ಮಗ ಕಿರ್ಚಾಡ್ತಿದ್ದೀರಾ? ಹಾ, ಇಡೀ ಊರವರೆಲ್ಲ ಕೇಳಿಸ್ಕೋಬೇಕು ನಿಮ್ ಮಾತು, ಹಂಗ್ ಕಿರ್ಚಾಡ್ತಿದ್ದೀರಪ್ಪ. ಹಾ, ಯಾಕೆ ಏನಾಯ್ತು? ಬಾ ಒಳಗ್ ಬಾ. ನಾನಲ್ಲ ಕಣಜಿ, ಈ ತಾತನ ಮಾಡ್ತಿರೋದು. ನಾನ್ ನಿಧಾನಕ್ ಮಾತಾಡ್ತಾತ ಅಂತ ಅವಾಗ್ಲೇ ನಾನು ಹೇಳ್ತಿದ್ದೀನಿ. ಆದ್ರೂ ಈ ತಾತ ಜೋರ್ ಜೋರಾಗಿ ನಿನ್ಗೆ ಬೇದಿ ಆಗಿತ್ತಲ್ಲ, ಹುಷಾರಿಲ್ಲ ಪಾಪ ಹುಷಾರಿಲ್ಲ ಪಾಪ ಅಂತ ಜೋರಾಗಿ ಕಿರ್ಚಾಡ್ತೈತಲ್ಲ ಅಜ್ಜಿ. ನಾನು ಹೇಳ್ತಿದ್ದೀನಿ ಅವಾಗ್ಲೇ ನಾನು ನಿಧಾನಕ್ಕೆ ಕೇಳ್ತಾತ ನಿಧಾನಕ್ಕೆ ಕೇಳ್ತಾತ ಅಂತ ಹೇಳಿದ್ರೆ ನನ್ನ ಮಾತೆ ಕೇಳ್ತಿಲ್ವಲ್ಲ ಜಿ ತಾತ. ನೋಡ್ ನೀನೇ ಹೇಳು.
ಕಂಡವ್ರ ಸುಮ್ಮನ್ ಕುಕ್ಕಳ. ಆಹಾ, ನನ್ನ ಮಗ ನೋಡಿ ಇವನು ಮರ್ಯಾದೆಗೆ ಹೋಗ್ಬಿಡುತ್ತಂತ, ಇವನು ಮರ್ಯಾದೆ ಇವಂದು. ಆಹಾ, ಇರೋ ಬರೋದೆಲ್ಲ ತಿಂದ್ಬಿಟ್ಟು ಇವನೇ ಹೊಟ್ಟೆ ಕೆಡಿಸ್ಕೊಂಡು ನನ್ನ ಮಗ ಅಜೀರ್ಣ ಆಗ್ಬಿಟ್ಟು ಬೇದಿ ಮಾಡ್ಕೊಂಡ್ಬಿಟ್ಟು ಇವಾಗ ಮಾತ್ರ ಊರಲ್ಲೆಲ್ಲ ಕೇಳಿಸ್ಕೊಂಡ್ರೆ ನನ್ನ ಮರ್ಯಾದೆ ಹೋಗುತ್ತೆ, ನಿಧಾನ ಕೇಳ್ತಾತ ಅಂತ ಬೇರೆ ಹೇಳ್ತಾನೆ ಇವನು. ಹಾ, ಈಟುದ್ದ ಇದ್ದಾನೆ ಇವನಿಗೆ ಮರ್ಯಾದೆ ಬೇರೆ ಇವನಿಗೆ. ನಡಿಯ ಸುಮ್ನೆ ಕಂಡವ್ರೆ ಒಳಕ್ ನಡಿಯ, ತಿಂಡಿ ತಿಂದೇನಾ? ತಿಂಡಿ ತಿನ್ ನಡಿಯ ಮೊದ್ಲು.
ಅದೇ ನೋಡಜಿ ತಾತ ಹೆಂಗ್ ಹೇಳುತ್ತೆ ನನ್ಗೆ, ಯಾವಾಗ ನೋಡಿದ್ರು ನಾನು ಬೈತಿರುತ್ತಲ್ಲ ಜಿ ತಾತ. ನೀನೇ ಹೇಳಜಿ ಒಂದ್ರಿಟು. ಪಾಪ ಸುನಿಲ, ಸುಮ್ನಿರಪ್ಪ, ಬೇಜಾರ್ ಮಾಡ್ಕೋಬೇಡ, ಅಳಕ್ ಹೋಗ್ಬೇಡ, ಸುಮ್ನಿರು. ನಿಮ್ ತಾತನ್ ಬುದ್ಧಿ ನೀನ್ ನೋಡಿಲ್ವಾ? ಆಹಾ, ನಿಮ್ ತಾತ ಹಿಂಗೆ ಕಿರ್ಚಾಡೋದು, ಸುಮ್ನಿರು, ನೀನೇನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನಡಿ ಇವಾಗ ಮಕ ತಕೊಂಡು ತಿಂಡಿ ತಿಂದು ಮಾತ್ರೆ నువ్వు ನಡಿಯಪ್ಪ ಒಂದ್ಗಳಿಗೆ. ಸಾಕು, ಅದೆಷ್ಟೊತ್ತಂತ ಆಟ ಆಡ್ತೀಯ, ನಡಿ ಇವಾಗ ಒಳಿಕ್ ನಡಿ. ನಾನು ಅವಾಗ್ಲೇನೆ ಮುಖ ಎಲ್ಲ ತೊಳ್ಕೊಂಡು ಸ್ಕೂಲಿಗೆ ಹೋಗ್ಬೇಕಂತ ಮುಖ ಎಲ್ಲ ತೊಳ್ಕೊಂಡು ಎಲ್ಲಾನು ರೆಡಿ ಆಗಿದ್ದೆ ಕಣಜಿ. ಅಷ್ಟ್ರಲ್ಲಿ ನೀನ್ ಬೇಡ ಕಣ್ಲ ಪಾಪ ಇವತ್ತಂತ ಹೇಳ್ದೆ ನೋಡು, ಅದಕ್ಕೆ ನಾನು ಒಂದ್ಗಳಿಗೆ ಆಟ ಆಡೋಣಂತ ಬಂದೆ ಕಣಜಿ. ನಡಿ ಇವಾಗ ತಿಂಡಿ ತಿಂತೀನಿ.
ಏಯ್ ತಿರ್ಗಾ ಖಾರ ಗೀರ ಆಗಿರೋದು ತಿಂಡಿ ಗಿಂಡಿ ಏನು ತಿನ್ಸಕ್ ಹೋಗ್ಬೇಡ ಕಣೆ ಅವನಿಗೆ. ಮೆಣಸಿಕಾಯಿ ಅವು ಇವು ಹಾಕಿರೋವು ಗ್ಯಾಸ್ಟ್ರಿಕ್ ಆಗಂಗ್ ಆಗ್ಬಿಡುತ್ತೆ. ಮೊಸರನ್ನ ಒಂದ್ ಸ್ವಲ್ಪ ಮಜ್ಜಿಗೆ ಏನಾರು ತಿನ್ಸು ಸಾಕು ಇವಾಗ. ಮಧ್ಯಾಹ್ನಕ್ಕೆ ಬೇಕಾರೆ ಎಲ್ಲ ಹುಷಾರಾದ್ರೆ ಬೇಕಾರೆ ಆಮ್ಯಾಕಿಂದ ತಿಂದ್ರೆ ಆಗುತ್ತೆ, ಬೇಕಾರೆ ಏನಾದ್ರು ತಿನ್ಸಿದ್ರೆ ಆಗುತ್ತೆ.
ಯಾಕೆ ಹೇಳು ಬಂದ್ಬಿಡು. ನೋಡಜ್ಜಿ ತಾತ ಹೆಂಗ್ ಹೇಳ್ತೈತೆ. ಹೋಗ್ತಾತ, ನಾನಂತೂ ಮೊಸರನ್ನ ತಿನ್ನಲ್ಲ, ನೀನೇ ತಿನ್ಕೋಬೇಕಾದ್ರೆ ಬೇಕಂದ್ರೆ. ನನ್ಗೆ ಇವಾಗ ಹೊಟ್ಟೆ ಎಲ್ಲ ಸರಿ ಆಗೈತೆ, ಬೇದಿ ಗೀದಿ ಏನು ಆಗ್ತಿಲ್ಲ, ನಾನು ಆರಾಮಾಗೇ ಇದ್ದೀನಿ. ಅದೇ ನಾನ್ ಚಿತ್ರಾನ್ನ ತಿನ್ನೋದ್ ಕಣಜ್ಜಿ, ನಡಿಯಜ್ಜಿ ನನ್ನ ಚಿತ್ರಾನ್ನ ಹಾಕೊಡು, ನಾನು ತಿಂತೀನಿ.
ಏನಾರ ಮಾಡ್ಕೊ ಹೋಗ್ರಪ್ಪ, ಅಜ್ಜಿ ಮೊಮ್ಮಗ ಇಬ್ರಾಳು ಏನಾರ ಮಾಡ್ಕೊಳ್ರಿ. ತಿರ್ಗಾ ಏನಾದ್ರು ಹೊಟ್ಟೆ ಗಿಟ್ಟೆ ಕೆಟ್ಟ ಅಯ್ಯ ಅಂದ್ರೆ ನನ್ಗಂತೂ ಅಯ್ಯ ಅನ್ಸಕ್ ಬರ್ಬೇಡ್ರಿ ಇಲ್ಲಿ. ಏನಾರ ಮಾಡ್ಕೊ ಹೋಗು, ನಿಮ್ಮ ಅಜ್ಜಿ ಉಂಟು ನೀನುಂಟು.
ಬಾರಜ, ನೀನು ಮಕ ತಕೊಂಡ ತಿಂಡಿ ತಿನ್ ಬಾ. ಆ ಹುಡುಗಿ ಚಿತ್ರಾನ್ನ ಮಾಡಿದಾಳೆ, ಬಹಳ ಚೆನ್ನಾಗೈತ್, ಬಾ ತಿಂಡಿ ತಿನ್ ಬಾ ಮೊದ್ಲು.
ಅಲ್ಲ ಕಣೆ, ನಾನು ತಿಂಡಿ ತಿಂತೀನಿ, ಮಕ ತಕೊಂಡು ಆ ಹುಡುಗಿ ಹಾಕೊಡ್ತಾಳೆ. ನೀನೊಂಚೂರು ಆ ಖಾರಕ್ಕೆಲ್ಲ ಒಂದ್ ಸ್ವಲ್ಪ ರೆಡಿ ಮಾಡ್ಕಳೆ. ಆ ಹುಡ್ಗ ಹೋಗ್ಬಿಟ್ಟು ಆ, ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಿ ಕಣಪ್ಪ ಅಮ್ಮಂಗೆ ಹೇಳು ಅಂತ ಹೇಳೋದ. ಅದಕ್ಕೆ ಒಂದ್ ಸ್ವಲ್ಪ ಖಾರಕ್ಕೆಲ್ಲ ರೆಡಿ ಮಾಡ್ಕ. ಫೋನ್ ಮಾಡ್ತೀನಂತ ಹೇಳ್ದ, ಫೋನ್ ಮಾಡಿದ್ನ ಅವನು?
ಇಲ್ಲ ಕಣಜ, ಏನ್ ಕೋಳಿ ಕಟ್ ಮಾಡಿಸ್ಕೊಂಡ್ ಬರಕ್ ಹೋದ್ನ? ಅಯ್ಯ ಅಯ್ಯ ಅಯ್ಯ, ಸುಮ್ನಿರಕ್ ಆಗಲ್ವೇನಜ ಅತ್ಲಾಗೆ? ಆ, ಮೊನ್ನೆ ಇನ್ನೊಂದು ಕುರಿ ಬೋಟಿ ತಗೊಂಬಂದ್ ತಿಂದಿದೀವಿ, ಏನಾಗ್ತಿತ್ತು ಇವಾಗ? ಆ ಹಬ್ಬದ ಮಾರನೇ ದಿವಸ ತಿಂದೇಬೇಕಾ? ಆ ತಿನ್ನಿಲ್ಲ ಅಂದ್ರೆ ಆಗ್ತಿರ್ಲ್ವಾ? ಆ ಮುಂದಿನ ವಾರನ ಭಾನುವಾರನ ಏನಾರ ತಗೊಂಬಂದ್ ಏನಾರ ಮಾಡ್ಕೊಂಡ್ ತಿಂತಿದ್ವಪ್ಪ. ಅಯ್ಯ ಅಯ್ಯ ಅಯ್ಯ, ನಿನ್ಕಿಂತ ಮುಂಚೆ ಆ ಹುಡ್ಗನೇ ಓಡೋಗ್ತಾನೆ.
ನಾನು ಹೇಳ್ದೆ ಕಣೆ, ಏ, ಇರ್ಲಿ ಬಿಡ್ಲ ಪಾಪ, ನಿಮ್ಮ ಅಮ್ಮಯ್ಯ ಬೈಯುತ್ತೆ, ಸುಮ್ನೆ ಯಾಕೆ ತಗೊಂಬರ್ತೀಯ? ಆ, ಭಾನುವಾರ ಏನಾದ್ರು ತಗೊಂಬಂದಿದ್ರೆ ಆಗ್ತಿತ್ತತ್ಲಾಗೆ, ಸುಮ್ನೆ ಯಾಕೆ ತಗೊಂಬರಕ್ ಹೋಗ್ತೀಯ, ಸುಮ್ನಿಲ್ಲ ಪಾಪ ಅಂದೆ. ಏ ಇಲ್ಲ ಕಣಪ್ಪ, ಆ, ಕೋಳಿ ಸಾರಿಂದ ಊಟ ಮಾಡಿ ಬಹಳ ದಿವಸ ಆಯ್ತು, ನಾನು ಪುರ್ಸೊತ್ತಾಗಿದ್ದೀನಿ, ಇವತ್ತು ಮಂತವ ಎಲ್ಲೂ ಹೋಗಲ್ಲ ಏನಿಲ್ಲ, ಆ ಹೋಗಿ ತಗೊಂಬರ್ತೀನಿ, ನೀನ್ ಮಂತ ಹೋಗಿ ತಿಂಡಿ ತಿಂದಿರಪ್ಪ, ಹಂಗೇನೆ ಅಮ್ಮಂಗ್ ಒಂದ್ ಸ್ವಲ್ಪ ಖಾರಕ್ಕೆಲ್ಲ ರೆಡಿ ಮಾಡ್ಕೊಳಕ್ ಹೇಳು ಅಂತ ಹೇಳ್ದ. ಅದಕ್ಕೆ ಬಂದು ಹೇಳ್ದಪ್ಪ, ನಾನೇನ್ ಮಾಡೋಣ ಹೇಳು.
ಹ್ಞೂ ಸರಿ ಕಣ, ಆಯ್ತು ಹೇಳಜ, ಮಾಡಿದ್ರೆ ಆಗುತ್ತೆ. ಅಲ್ಲ ಕಣ ಜೋ, ಇವಾಗ ನನಗೆ ಆ ಹುಡುಗ ಎಷ್ಟ್ ಕೆಜಿ ಏನು ಎತ್ತ ಅಂತ ಏನು ಹೇಳಿಲ್ಲ ಏನಿಲ್ಲ. ಏನಾರ ಮಾಡ್ತಾರ ಇವರು? ಬರೀ ಸಾಂಬಾರ್ ಮಾಡ್ತಾರ, ಏನಾದ್ರೂ ಬಿರಿಯಾನಿ ಗಿರಿಯಾನಿ ಏನಾರ ಮಾಡ್ತಾರ, ಕಬಾಬು ಏನಾದ್ರೂ ಒಂದು ಗೊತ್ತಿಲ್ಲ ಏನಿಲ್ಲ ನನಗೆ. ಖಾರಕ್ಕೆ ಅದು ಯಾವ ಲೆಕ್ಕಾಚಾರದ ಮೇಲೆ ತಕೊಂಡ್ ಹೇಳು ನನಗೆ. ಹಾ, ಆ ಹುಡುಗ ಫೋನ್ ಮಾಡ್ಬಿಟ್ಟು ಇಷ್ಟು ಕೆಜಿನಾರ ಕಟ್ ಮಾಡಿಸ್ಕೊಂಡಿದ್ದೀನಿ ಕಣಮ್ಮ, ರೆಡಿ ಮಾಡ್ಕೊಂಡಿರಿ ಖಾರಕ್ಕೆ, ಹಿಂಗ್ ಹಿಂಗ್ ಮಾಡ್ರಿ ಅಂತ ಹೇಳಿದ್ರೆ ಅದೊಂಥರ. ಹಾ, ನಾನು ಯಾವ ಲೆಕ್ಕಾಚಾರದ ಮೇಲೆ ಇವಾಗ ಖಾರಕ್ಕೆಲ್ಲ ತಕೊಂಡ್ ಕೂತ್ಕೊಂಡ್ ಹೇಳು? ಹಾ, ಕರೆಂಟ್ ಗಿರೆಂಟ್ ಹೋದ್ರೆ ಅದೊಂಥರ ರಂಕ್ಲು, ಏನ್ ಮಾಡೋದು ಇವಾಗ?
ಏ ಇನ್ನೇನ್ ನಾಲ್ಕು ಕೆಜಿ ಕಟ್ ಮಾಡಿಸ್ಕೊಂಬರ್ತೀನಿ ಕಣಪ್ಪ ಅಂತ ಹೇಳ್ದ ಕಣೆ ಅವನು. ಇನ್ನೇನ್ ಒಂದ್ ನಾಲ್ಕು ಕೆಜಿ ಕಟ್ ಮಾಡಿಸ್ಕೊಂಬರ್ತಾನೆ. ಆ ನೋಡಿ ನಾಲ್ಕು ಕೆಜಿ ತಗಿ, ಇನ್ನೇನ್ ಸಾಂಬಾರು ಇನ್ನೇನ್ ಮಾಡಿದ್ರೆ ವ- ಕಬಾಬ್ ಏನಾರ ಮಾಡ್ಬೋದು. ಇನ್ನೇನು ಕಬಾಬ್ಗೆ ಇನ್ನೇನ್ ಖಾರ ತೆಗಿಯಂಗಿಲ್ವಲ್ಲ, ಇನ್ನೇನು ಸಾಂಬಾರ್ಗೆ ಒಂದ್ ಮೂರ್ ಕೆಜಿ ಮೂರು ಕಾಲ್ ಕೆಜಿ ಅಷ್ಟು ತೆಗಿ ನೋಡಿ. ಹಾ ನಿನಗ್ ಗೊತ್ತಿಲ್ವೇನೆ, ನೋಡ್ ತೆಗಿ, ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಏನು ಆಗಲ್ಲ.
ಸರಿ ಆಯ್ತು, ನಾನು ತೆಗಿತೀನಿ, ಖಾರಕ್ಕೆಲ್ಲ ರೆಡಿ ಮಾಡ್ಕೊಂತೀನಿ. ಹೋಗ್ ನೀನು ಮಕ ತಕೊಂಡು ತಿಂಡಿ ತಿನ್ ನಡಿ ನೀನು. ಆ, ತಿಂಡಿ ತಿಂದು ಮಾತ್ರೆ ಎಲ್ಲ ನುಂಗಿ ಒಂದ್ ಗಳಿಗೆ ಸುಧಾರ್ಸ್ಕೊ ನಡಿ.
ನಾನ್ ತಿಂಡಿ ತಿಂತೀನಿ, ನೀನ್ ತಿಂಡಿ ಎಲ್ಲ ತಿಂದು ಬಿ ಪಿ ಮಾತ್ರೆ ನುಂಗ್ದೇನೆ. ನೀನ್ ಕೆಲವು ದಿವಸ ಮರ್ತೆ ಹೋಗ್ಬಿಡ್ತೀಯ, ಒಂದೊಂದ್ ದಿವಸ ಬಿ ಪಿ ಮಾತ್ರೆ ನುಂಗ್ದಂಗೆ. ಹಾ ಮಾತ್ರೆ ಎಲ್ಲ ನುಂಗ್ದೆ ತಾನೆ ಕರೆಕ್ಟಾಗಿ ನೀನು?
ಕಣಜ, ನಾನ್ ತಿಂಡಿ ತಿಂದು ಮಾತ್ರೆ ಎಲ್ಲ ನುಂಗಿ ಇವಾಗಿನ್ನು ಆಚೆ ಕಡೆ ಬಂದೆ. ನೀನು ಆ ಹುಡುಗ ಇಬ್ರಾಳು ಕಿರ್ಚಾಡ್ತಿದ್ರಲ್ಲ ಆಚೆ ಕಡೆ, ಅದಕ್ಕೆ ಏನಾಯ್ತಪ್ಪ ಅಂತ ಬಂದೆ. ಆ, ನೀನ್ ಹಿಂಗೆ ಅಂತ ಹೇಳ್ದಲ್ಲ, ಹೋಗಿ ಇನ್ನೇನು ಆ, ಇನ್ನೇನು ಮಂತ ಕೂತ್ಕೊಂಡು ಇನ್ನೇನ್ ಮಾಡ್ಬೇಕಿತ್ತು, ಎಲ್ಲ ಕೆಲಸ ಎಲ್ಲ ಮುಗ್ದೋಗಿತ್ತು. ಹೋಗು, ಖಾರಕ್ಕೆಲ್ಲ ರೆಡಿ ಮಾಡ್ಕೊಂತೀನಿ. ಇನ್ನೇನು ಆ ಹುಡುಗಿಗೂ ಏನ್ ಕೆಲಸ ಇಲ್ಲ, ಅವಳು ಏನಾದ್ರೂ ಮಾಡ್ಕೊಡ್ತಾಳೆ ಬಿರ್ನಿ ಅತ್ಲಾಗಿ. ಇವಾಗ್ಲೇನೆ ಏನಾರ ಕಬಾಬು ಬಿರಿಯಾನಿ ಏನಾರ ಮಾಡ್ಕೊಡ್ತಾಳೆ, ಆ, ತಿಂದ್ರೆ ಆಗುತ್ತೆ ನಡಿ.
ಏನೇ ಗೌರಮ್ಮ, ಏನ ತಗೊಂಬಂದ್ ಏನೋ ಮಾಡ್ತಿರಂಗಿದ್ದೀರೋ? ಅಬ್ಬಾ ಅಬ್ಬಾ ನೋಡ್ದೆ ನಮ್ಮ, ಅಲ್ಲೇ ನಮ್ಕಿಂತ ಮುಂಚೆನೇ ಎಲ್ಲ ತಗೊಂಬಂದ್ ಮಾಡ್ತಿದ್ದೀರಾ? ಹಾ, ಏನೋ ಕೋಳಿ ತಗೊಂಬಂದಿದ್ದೀರಾ, ಏನೋ ಕುರಿ ಮಾಂಸ ಏನಾರು ತಗೊಂಬಂದಿದ್ದೀರಾ, ಏನು ಏನ್ ತಲೆಕಾಲು ಮಾಂಸ ಏನಾರು ತಗೊಂಬಂದಿದ್ದೀರಾ ಏನೇ? ಏನ್ ಇಲ್ಕಂಡ್ ಬಾರ ಸಾಕಜ್ಜಿ, ಅದ್ಯಾಕೆ ಹಿಂಗ್ ಬಡ್ಕಂತೀಯೋ? ನಮ್ಮ ಹುಡ್ಗ ಇವತ್ತು ಹಬ್ಬದ ಮಾರನೇ ದಿವಸ ಅಲ್ವಾ, ಅದಕ್ಕೆ ಮಂತ ಬೇರೆ ಇದ್ದ, ಹೋಗ್ಬಿಟ್ಟೇನ ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಂತ ಅವ್ರ ಅಪ್ಪಯ್ಯನ ಕೈಲಿ ಹೇಳ್ ಕಳ್ಸಿದಾನೆ. ಅಲ್ಲೇ ತೋಟ ತಾವ್ ಹೋಗಿದ್ದ, ತೋಟ ತಾವಿದ್ದ ಹಂಗೇನೇ ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಿ ಕಣಪ್ಪ ಒಂದ್ ನಾಲ್ಕು ಕೆಜಿ, ಅಮ್ಮಂಗೆ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿರಕ್ಕೆ ಹೇಳು ಅಂತ ಹೇಳಿದ್ದ. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂತಿದ್ದೆ ಕಣಜಿ. ಬಾ, ಕರೆಂಟ್ ಗಿರೆಂಟ್ ಹೋದ್ರೆ ಮತ್ತೆ ತಿರ್ಗಾ ಪೇಚಾಡಕ್ ಆಗಲ್ಲ, ಅದಕ್ಕೆ ಅತ್ಲಾಗಿ ಎಲ್ಲ ರೆಡಿ ಮಾಡ್ಕೊಂತ ಕುಂತಿದ್ದೆ. ಇನ್ನು ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಿಲ್ಲ ಹುಡುಗ, ಅದಕ್ಕಿಂತ ಮುಂಚೆನೇ ನಾನು ಖಾರಕ್ಕೆಲ್ಲ ರೆಡಿ ಮಾಡ್ಕೊಂತಿದ್ದೀನಿ ನೋಡು. ಇನ್ನೇನ್ ತಗೊಂಬರ್ತೀನಂತ ಹೇಳಿದ ನನ್ಮೇಲೆ ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ ತಗೊಂಬರ್ತಂತ. ಇನ್ನೇನ್ ಎಲ್ಲ ರೆಡಿ ಮಾಡ್ಕೊಂತಿದ್ಯಲ್ಲ ನೀನು, ನೀನು ಬಹಳ ಬುದ್ಧಿವಂತ ಇದೆಯಾ ಕಣ್ ಬಿಡಮ್ಮ ನೀನು. ಹಾ, ಎಲ್ಲಕ್ಕಿಂತ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂತೀಯ ತಗೊಂಬರಕ್ಕಿಂತ ಮುಂಚೆನೇ. ನಾನ್ ನೋಡು, ನಮ್ಮ ಹುಡ್ಗ ಅಲ್ಲೇ ಕೋಳಿ ಎಲ್ಲ ಕಟ್ ಮಾಡಿಸ್ಕೊಂಬಂದ್ ಪಾಪ ಅರ್ಧ ಗಂಟೆ ಮೇಲಾಯ್ತು, ನಾನಿನ್ನು ಖಾರಕ್ಕೆ ರೆಡಿ ಮಾಡ್ಕೊಂಡಿಲ್ಲ. ಅದಿಲ್ಲ ಇದಿಲ್ಲ ಅಂತ ಅಲ್ಲಿ ಇಲ್ಲಿ ತಿರ್ಗಾಡಿದ್ರೆ ಆಯ್ತು ನಂದು. ಹ್ಮ್, ನಿಮ್ ಹುಡ್ಗನು ತಗೊಂಬಂದಾನೆ ನಜೆ? ಹ್ಮ್, ಸರಿ ಕಣ, ಆಯ್ತು ಬಿಡು. ಹೆಂಗ ಹಾ, ಏನು ಏನ್ ಕೋಳಿ ಕಟ್ ಮಾಡಿಸ್ಕೊಂಬಂದಾನ, ಏನ ಕುರಿ ಮಾಂಸ ಏನಾರು ಕಟ್ ಮಾಡಿಸ್ಕೊಂಬಂದಾನ? ಇಲ್ಲ ಕಣ್ ನನ್ ತಾಯಿ, ಅಯ್ಯೋ ಅಯ್ಯೋ ಅಯ್ಯೋ, ಕುರಿ ಮಾಂಸ ತಗೊಂಬಂದ್ ತಿನ್ನೋ ಅಷ್ಟು ನಾವು ಶ್ರೀಮಂತರಲ್ಲ ಕಣವು. ಹೌ, ಏಳ್ನೂರು ರೂಪಾಯಿ ಎಂಟ್ನೂರು ರೂಪಾಯಿ ಕೆಜಿ ಆಗ ಕುಂತೈತೆ, ಅದನ್ನ ತಗೊಂಬಂದ್ ತಿಂದ್ರೆ ಮುಗ್ದೋಯ್ತು ಕತೆ. ಆ ಕೋಳಿ ಕಟ್ ಮಾಡಿಸ್ಕೊಂಬಂದ ಕಣವು, ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಬಂದಾನ ಒಂದ್ ಮೂರ್ ಕೆಜಿನ. ನೋಡ್ದೇನ ನೋಡ್ದೇನ ಈ ಅಜ್ಜಿ ಹೆಂಗ್ ಮಾತಾಡುತ್ತಂತವ್. ಅಲ್ಲ ಕಣಕ್ ಸಾಕಜ್ಜಿ, ನಿಮ್ಗೇನ್ ಕಡಿಮೆ ಆಗೈತಂತ ಮಟನ್ ತಗೊಂಬಂದ್ ತಿಂದ್ರೆ ಜಾಸ್ತಿ ದುಡ್ಡು ಅಂತ ಹೇಳ್ತಿದ್ಯಾ ಅಂತ ನೀನು? ಹಾ, ಮಗ ಚೆನ್ನಾಗ್ ದುಡಿತಾನೆ, ತಗೊಂಬಂದ್ ತಿಂದಿದ್ರೆ ಆಗ್ತಿರಲ್ವಾ? ಹಾ, ಇಲ್ಲಿ ಕಣ್ ಬಿಡೆ ಗೌರಮ್ಮ, ಯಾವ್ ತಿಂದ್ರೆ ಏನು ಎಲ್ಲಾನು ಒಟ್ಟಿಗೆ ಹೋಗೋದು. ಕೋಳಿ ತಿಂದ್ರು ಒಟ್ಟಿಗೆನೇ ಹೋಗೋದು, ಮಟನ್ ತಿಂದ್ರು ಒಟ್ಟಿಗೆ ಹೋಗೋದು. ಅದಿರ್ಲಿ, ನಮ್ಗೆ ಶುಂಠಿ ಇದ್ರೆ ಕೊಡಮ್ಮ ಒಂಚೂರು, ಶುಂಠಿ ಖಾಲಿ ಆಗ್ಬಿಟ್ಟೈತೆ. ನಮ್ಮ ಹುಡ್ಗ ಹೋಗ್ಬೇಕಾದ್ರೆ ನೀನ್ ಹೇಳ್ದ, ಏನಾರ ಖಾಲಿ ಆಗಿದ್ರೆ ಹೇಳಮ್ಮ, ಶುಂಠಿನೋ ಕೊತ್ತಂಬರಿ ಸೊಪ್ಪ ಏನಾರ ಈರುಳ್ಳಿ ಬೆಳ್ಳುಳ್ಳಿ ಏನಾರ ಖಾಲಿ ಆಗಿದ್ರೆ ತಗೊಂಬರ್ತೀನಂತ. ನಾನು ಇದಾವಂತ ನಾನು ಸುಮ್ಮನದೇ, ಆ ಹುಡುಗಿನೂ ಇದಾವ್ ಕಣ್ರಿ ಅಂತ ಹೇಳಿ ಆ ಹುಡುಗಿನೂ ಸುಮ್ಮನೆ ಕಳಿಸ್ಬಿಟ್ಲು. ನೋಡಿದ್ರೆ ಶುಂಠಿ ಏನೋ ಒಂಥರ ಆಗ್ಬಿಟ್ಟೈತೆ, ಚೆನ್ನಾಗಿರಲಿಲ್ಲ ಏನಿಲ್ಲ. ಅದಕ್ಕೆ ನಿಂತ ಹೋಯ್ತೇನೆ ಹುಡ್ಕೊಂಬಂದೆ ಕಣಮ್ಮ. ಹಾ, ಇದಾವೇನೆ ಶುಂಠಿ? ಇದ್ರೆ ಕೊಡಮ್ಮ ಒಂಚೂರು, ಏನ್ ಮಾಡೋಣ, ಯಾತ್ ಎಲ್ಲವಾಗ ಈಗ ಇಸ್ಕೊಂಬರನ್ ಹೇಳು. ನಾನು ಅಂಗಡಿಲೂನು ಖಾಲಿ ಆಗ್ಬಿಟ್ಟೈತಂತೆ. ನಮ್ಮ ಹುಡ್ಗಂಗ್ ಹೇಳಕ್ ಹೋದ್ರೆ ಅವನು ಬೈತಾನೆ, ಅದಕ್ಕತ್ಲಾಗಿ ನಾನು ನಿಂತವಳನೆ ಇದಾವೇನಂತ ಹುಡ್ಕೊಂಬಂದೆ ಕಣಮ್ಮ, ಇದ್ರೆ ಕೊಡು ಒಂಚೂರು. ಶುಂಠಿ ಏನಜ್ಜಿ ಇದಾವೋ ಇಲ್ವಮ್ಮ, ಖಾಲಿ ಆಗೈತೆ ಏನ? ನಮ್ಮಂದ್ಲೂ ನಾವುನು ಮಟನ್ನು ಚಿಕನ್ನು ಅದು ಇದು ತಗೊಂಬಂದ್ ಮಾಡ್ತಾನೆ ಇರ್ತೀವಿ, ತಿಂತಾನೆ ಇರ್ತೀವಿ. ನಮ್ಮಲ್ಲಿ ಈ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಟೊಮೆಟೊ ಅಂತೂನು ಯಾವಾಗ್ಲೂ ಇದ್ದೇ ಇರ್ತವೆ. ಏನ್ ಖಾಲಿ ಆಗೈತೋ ಏನೋ ನೋಡ್ತೀನಿ ತಡಿಯಮ್ಮ, ಇದ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗಲ್ಲ. ಇರೋದ್ರಲ್ಲೇ ಇಲ್ಲೇ ಐತ್ ನೋಡು, ಖಾರಕ್ಕೆ ತೆಗಿಯಕ್ ತಗೊಂಬಂದಿದ್ದೆ, ಆ ಅದ್ರಲ್ಲೇ ಒಂದ್ ಸ್ವಲ್ಪ ಕೊಡ್ತೀನಿ ತ, ಇನ್ನೇನ್ ಮಾಡಕ್ಕಾಗುತ್ತೆ ನೋಡಂತಡಿ ಕೇಳ್ತೀನಿ ನಮ್ ಸರೋಜಮ್ಮಂಗೆ. ಅಮ್ಮಣೇ, ಸರೋಜಮ್ಮ, ಸರೋಜಮ್ಮ ಬಾರಮ್ಮ ಇಲ್ಲಿ ಒಯ್ಕೆ.
ಕತೆ ಯಾಕೆ ಏನಾಯ್ತು ಕೂಕಣ್ತಿದ್ರಿ? ನಾನು ಒಳಗಡೆ ಇದ್ದೆ ಕಣತೆ, ಮಾಮಂಗೆ ತಿಂಡಿ ಹಾಕೊಡ್ತಿದ್ದೆ. ಓ ಏನಿಲ್ಲ ಕಣಮ್ಮ, ಆ ಸಾಕಜ್ಜಿ ಬಂದೈತೆ. ಏನ ಸಾಕಜ್ಜಿ ಮನೇಲಿ ಕೋಳಿ ತಂದಾರಂತೆ, ಒಂದ್ ಮೂರ್ನಾಲ್ಕು ಕೆಜಿ ಏನ ಶುಂಠಿ ಖಾಲಿ ಆಗ್ಬಿಟ್ಟೈತೆ. ಆ ಹುಡುಗಂಗೂನು ಹೇಳಿಲ್ಲ ಏನಿಲ್ಲ, ಇವ್ರು ಮರ್ತೋಗ್ಬಿಟ್ಟಿದ್ದಾರೆ, ಆ ಸುಮ್ನಾಗ್ಬಿಟ್ಟಿದ್ದಾರೆ ಐತ್ ಅನ್ಕೊಂಡು. ಆ ನೋಡಮ್ಮ, ಇದ್ರೆ ಮನೆ ಒಳಗಡೆ ಇದ್ರೆ ನಿಮ್ಮ ಮಾಮ ಅವತ್ತು ಸಂತೆಲ್ ತಗೊಂಬಂದಿತ್ತು ನೋಡು, ಇದವ ಏನ್ ಖಾಲಿ ಆಯ್ತಾ? ಇದ್ರೆ ಕೊಟ್ ಕಳ್ಸಮ್ಮ ಅತ್ಲಾಗಿ ಪಾಪ, ನಾವು ತಗೊಂಬಂದ್ರೆ ಆಗುತ್ತೆ, ಇನ್ನೇನ್ ಮಾಡೋಣ. ಆ, ನೋಡ್ತೀನಿ ತಡಿಯತ್ತೆ. ಇವಾಗ ಬೇರೆ ಖಾರಕ್ಕೆಲ್ಲ ತೆಗೆದು ಬಿಟ್ಟು ನಮಗ್ ಬೇರೆ ಬೇಕಿತ್ತಲ್ಲ, ನಾನು ಎಲ್ಲಾನು ಕೊಟ್ಬಿಟ್ಟೆ. ಎಷ್ಟಿದಾವೋ ಏನ ನೋಡ್ತೀನಿ ತಡ್ರಿ. ಚೆನ್ನಾಗಿರೋ ನೋಡಿ ಆರಿಸ್ಕೊಂಡ್ ತಗೊಂಬಂದ್ ಕೊಡ್ತೀನಿ. ಇದಾವೋ ಇಲ್ವೋ ಮೊದ್ಲು ನೋಡ್ತೀನಿ ತಡ್ರಿ. ಇದ್ರೆ ತಗೊಂಬಂದ್ ಕೊಡ್ತೀನಿ ತಡಿಯಜ್ಜಿ ಸಾಕಜ್ಜಿ. ಇಲ್ಲ ಅಂದ್ರೆ ನಮ್ಮದ್ರಲ್ಲೇನೆ ಇಲ್ಲೇ ತೆಗ್ದಿವಲ್ಲ, ಖಾರಕ್ಕೆ ತೆಗ್ದಿದ್ದೀವಿ, ಅದ್ರಲ್ಲೇನೆ ಒಂದ್ ಅರ್ಧ ಕೊಟ್ ಕಳಿಸ್ತೀವಿ ತಡಿ, ತಗೊಂಡ್ ಹೋಗುವಂತ ಇನ್ನೇನ್ ಮಾಡಕ್ಕಾಗುತ್ತೆ ಪಾಪ. ಹೂ ಕಣ್ ಹೋಗಮ್ಮ ನೋಡು. ಅಯ್ಯೋ ನಮ್ಗೆ ಒಂದ್ ಚೂರೇ ಚೂರು ಇದ್ರೂನು ಸಾಕಾಗ್ಬಿಟ್ಟೈತಿ ಇವಾಗ. ನಾನು ಯಾರ ಮಂತವಳು ಹೋಗಲ್ಲ ಕಣ್ತಾಯಿ, ಬೇರೆಯವ್ರ ಮಂತವ ಹೋಗಲ್ಲ. ಏನಿದ್ರು ನಮ್ಗೆ ನಮ್ ಗೌರಮ್ಮನೇ ಸರಿ. ಇಲ್ಲಿ ಬಂದು ಇಸ್ಕೊಂಡ್ ಹೋಗ್ತೀವಿ ಏನಾದ್ರು ಇದ್ರು ಇರಿಲ್ಲ ಅಂದ್ರುನು. ಅದನ್ ಬಿಟ್ಬಿಟ್ಟು ಬೇರೆಯವ್ರ ಹತ್ರ ನಾನು ಬೇರೆಯವ್ರ ಮಂತವ್ ಎಲ್ಲ ಹೋಗಲ್ಲ ಕಣಮ್ಮ, ಏನೋ ಒಂಥರ ಆಗುತ್ತೆ. ಇನ್ನೇನಜ್ಜಿ ಸಾಕಜ್ಜಿ, ಬಾ ಕೂತ್ಕೋ ಬಾ. ಅದೆಷ್ಟೊತ್ತಂತ ನಿನ್ ಕಣ್ತೀಯ? ಅಯ್ಯ ಅಯ್ಯ ಕಾಲ್ ನೋವು ಬರಲ್ವಾ, ಕೂತ್ಕೋ ಬಾರಜ್ಜಿ. ಇಲ್ಲ ಕಣೆ ಗೌರಮ್ಮ, ಒತ್ತಾಗುತ್ತೆ, ನಾವು ಖಾರಕ್ಕೆಲ್ಲ ತಕೊಂಡ್ ಕುಂತಿದೀವಿ. ಕರೆಂಟ್ ಗಿರೆಂಟ್ ಹೋದತ್ವಾ ಒಂದ್ ಸ್ವಲ್ಪ ಬೇಗ ನನ್ ಸೊಸೆ ಕಾಯ್ಕೊಂಡ್ ಕುಂತಾಳೆ ಮಿಕ್ಸಿಗೆ ಹಾಕಕ್ಕೆ. ಒಂದ್ ಸ್ವಲ್ಪ ಬೇಗ ತಗೊಂಡೋದ್ರೆ ಅತ್ಲಾಗಿ ಬರ್ರಂತ ಮಿಕ್ಸಿಲಿ ಹಾಕ್ಬಿಡ್ತಾಳೆ, ಖಾರಕ್ಕೆಲ್ಲ ರೆಡಿ ಮಾಡ್ಕೋಬಹುದು. ಅದಕ್ಕೆ ಹೇಳ್ತಿರೋದು, ಒಂದ್ ಸ್ವಲ್ಪ ಬೇಗ ಕೊಟ್ರೆ ಅತ್ಲಾಗ ಹೋಗ್ತೀನಿ ಕಣಮ್ಮ, ಇವಾಗ ಕೂತ್ಕೊಳ ಅಷ್ಟು ಪುರ್ಸೊತ್ತಿಲ್ಲ ನಂಗೆ.
ಇದ್ಯಾಕಮ್ಮ ಇನ್ನೂ ಖಾರಕ್ಕೆ ರೆಡಿ ಮಾಡಿಲ್ವೇನಮ್ಮ? ಹಾ, ನಾನು ಅವಾಗ್ಲೇನೆ ಅಪ್ಪ ಏನ್ ಕಲ್ಲಿ ಹೇಳ್ ಕಳ್ಸಿದೀನಿ, ನೀನ್ ನೋಡಿದ್ರೆ ಇನ್ನು ಖಾರಕ್ಕೆ ಇನ್ನು ಇವಾಗ ತಕಂಡ್ ಕುಂತಿಯಲ್ಲಮ್ಮ. ಬಿರ್ನೆ ರೆಡಿ ಮಾಡ್ಕೊಳದಲ್ವ?
ಅಪ್ಪ ಹ್ಮ್ ಬಾರ್ಲ, ಏನ್ ಮಾಡೋಣ ಹೇಳು, ತಡ ಆಯ್ತಂದ್ರೆ ಆ ನಿಮ್ಮ ಅಪ್ಪಯ್ಯ ಬಂದ್ಬಿಟ್ಟು ಇವಾಗಿನ್ನು ಹೇಳ್ತಕಂಡ್ಲ ಪಾಪ. ನಾನು ತಿಂಡಿ ತಿಂದಿರಲ್ಲ ಏನಿಲ್ಲ, ತಿಂಡಿ ತಿಂದು ಮಾತ್ರೆ ಎಲ್ಲ ನುಂಗಿ ಒಂದ್ಗಳಿಗೆ ಸುಧಾರಿಸ್ಕೊಂಡು ಇವಾಗೆಲ್ಲ ತಕೊಂಡ್ ಕುಂತಿದ್ದೀನಪ್ಪ. ಏನ್ ಮಾಡ್ತೀಯ ಹೇಳು? ಹಾ, ನಮಗೂ ಪುರ್ಸೊತ್ ಸಿಗಲ್ಲ ಏನಿಲ್ಲ. ಆ ಬಾ ಇರ್ಲಿ, ಏನೂ ಆಗಲ್ಲ, ಒಂದ್ ಗಳಿಗೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಇನ್ನೇನ್ ರೆಡಿ ಆಗುತ್ ಬಾ. ತಕೊಂಡ ಪಾಪ, ಮನೇಲೂ ಏನು ಹೇಳಿಲ್ಲ ಏನಿಲ್ಲ, ನನ್ಗೂ ಹೇಳಿಲ್ಲ, ಸರೋಜಮ್ಮಂಗೂ ಹೇಳಿಲ್ಲ. ಹೋಗ್ಬಿಟ್ಟು ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಿದ್ಯಾ? ಹಾ, ಕೋಳಿ ಕಟ್ ಮಾಡಿಸ್ಕೊಂಡ್ ಬರ್ತೀನಮ್ಮ ಅಂತ ಒಂದ್ ಮಾತು ಹೇಳಿದ್ರೆ ನಾನು ಎಲ್ಲ ರೆಡಿ ಮಾಡ್ಕೊಳ್ತಿದ್ನಪ್ಪ. ಸಡನ್ ಆಗಿ ಹೋಗ್ಬಿಟ್ಟು ತೋಟದ ಹೋಗ್ತೀನಂತ ಹೋಗ್ಬಿಟ್ಟು ಅಲ್ಲಿ ಹೋಗಿ ನಿಮ್ಮ ಅಪ್ಪ ಹಿಂಗ್ ಹೇಳ್ ಕಳ್ಸಿದ್ಯಾ? ನಿಮ್ಮ ಅಪ್ಪಯ್ಯ ಇವಾಗ ಏನೋ ಬಂದು ಹೇಳ್ತಪ್ಪ, ನನ್ಗೇನ್ ಗೊತ್ತು? ಅಲ್ಲ ಕಂಡ್ಲ, ಇಂಥ ಅರ್ಜೆಂಟ್ ಏನಿತ್ತು ಕೋಳಿ ತಗೊಂಬರೋ ಅಂತದ್ದು? ಆ ಮೊನ್ನೆ ಏನೋ ನಿಮ್ಮ ಅಪ್ಪಯ್ಯ ಆ ಏನು ಕುರಿದು ಪೋಟಿ ತಗೊಂಬಂದಿತ್ತು, ಎಲ್ಲ ನಾನು ತಿಂದ್ವಪ್ಪ ಆರಾಮಾಗಿ. ಆ ಭಾನುವಾರನ ಏನಾರ ಕೋಳಿ ತಗೊಂಬಂದ್ ಮಾಡ್ಕೊಂಡು ತಿನ್ಬೋದಿತ್ತು, ಅಂತ ಅರ್ಜೆಂಟ್ ಏನಿತ್ಲ ಪಾಪ?
ಏ, ನಾನು ಕೋಳಿ ಕ ತಗೊಂಬರ್ಬೇಕಂತ ಏನು ಹೋಗ್ಲಿಲ್ಲ ಕಣಮ್ಮ. ಎಲ್ಲಾರು ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಡ್ ಬರ್ತಿದ್ರು ನೋಡು ಹಬ್ಬದ ಮಾರನೇ ದಿವಸ, ಅದನ್ನ ಬೇರೆ ನೋಡ್ಕೊಂಡು ಹೋದೆ. ನಾನು ಇವತ್ತು ಪುರ್ಸೊತ್ತಾಗಿ ಮಂತಾವಳೆ ಇದ್ದೆ, ಇನ್ನೇನ್ ಮಾಡೋಣ ಹೇಳು, ನನಗೂ ತಿನ್ನಂಗಾಗಿತ್ತು. ಕೋಳಿ ಸಾಂಬಾರಿಂದ ಊಟ ಮಾಡಿ ಭಾಳ ದಿವಸ ಆಗಿತ್ತು, ಅದಕ್ಕೆ ಹೋಗತ್ಲಾಗೆ ಕಟ್ ಮಾಡಿಸ್ಕೊಂಬಂದೆ ಕಣಮ್ಮ. ಅಪ್ಪ ಹಿಂಗೆ ಮಂತಾವ್ ಕಳ್ಸಿ ಹಂಗೆ ನಿನ್ನೆ ತೋಟ ತಾವಲಿಂದ ಹೋಗ್ಬಿಟ್ಟು ನಾನು ಕಟ್ ಮಾಡಿಸ್ಕೊಂಬಂದೆ ಕಣಮ್ಮ. ಚೆನ್ನಾಗೈತೆ. ಒಂದ್ ನಾಲ್ಕು ಕೆ ಜಿ ತಗೊಂಬಂದಿದ್ದೀನಿ ಕಣಮ್ಮ. ಒಂದ್ ಮೂರ್ ಕೆ ಜಿದು ಮೂರ್ ಕೆ ಜಿದು ಬೇಡ, ಒಂದ ಒಂದ್ ಕೆ ಜಿದು ಕಬಾಬ್ ಮಾಡ್ಬಿಡ್ರಮ್ಮ. ಹಂಗೇನೇ ಒಂದ್ ಸ್ವಲ್ಪ ಬಿರಿಯಾನಿ ಮಾಡ್ಬಿಟ್ಟು ಸಾಂಬಾರ್ ಮಾಡ್ರಮ್ಮ, ಚೆನ್ನಾಗಿರುತ್ತೆ.
ಹ್ಮ್ ಸರಿ ಕಣ, ಆಯ್ತು ತಾಳಪ್ಪ. ಅಲ್ಲ ಕಣ್ಲಪ್ಪ ಪಾವು, ಆ ಹುಡ್ಗ ಬೇರೆ ಸಣ್ಣವನ್ ಬೇರೆ ಬೇದಿ ಆಗ್ತೈತಂತ ನಿನ್ನೆ ಮೊನ್ನೆಯಿಂದ ಅಯ್ಯ ಅನ್ಸಿದಾನೆ. ತಿರ್ಗಾ ಬೇರೆ ಇವತ್ತು ಹೋಗ್ಬಿಟ್ಟು ನೀನು ಕೋಳಿ ತಗೊಂಬಂದಿಯಲ್ಲ ಪಾಪ, ತಿರ್ಗಾ ಅವ್ನ್ ತಿಂದ್ರೆ ಏನಾದ್ರೂ ಅವನು ಹೊಟ್ಟೆ ಸರಿ ಇರುತ್ತಿಲ್ಲ ಪಾಪ. ಹಾ, ನಾವೆಲ್ಲ ತಿನ್ನೋದು, ಆ ಹುಡ್ಗ ಸುಮ್ನೆ ಇರ್ತಾನೆಲ್ಲ ಪಾಪ, ಏನ್ ಮಾಡೋದು ಹೇಳು? ಹಾ, ಸುಮ್ನೆ ಒಂದ್ ಎರಡ್ ಮೂರ್ ದಿವಸ ಬಿಟ್ಟಾರು ತಗೊಂಬರ್ಲಿಲ್ಲ ಏನಿಲ್ಲ, ಭಾನುವಾರ ಏನಾರ ಮಾಡ್ಕೊಂಡು ತಿಂತಿದ್ವು ಅಂತ ಅರ್ಜೆಂಟ್ ಏನಿತ್ಲ ಪಾಪ ನಿನ್ಗೆ?
ಹ್ಞೂ ಅಲ್ವೇನಮ್ಮ, ನಾನು ಮರ್ತ್ಬಿಟ್ಟೆ ನೋಡು ಆ ಪಾಪನ್ ಕತೆನ. ಹಾ, ಇವಾಗ ಹುಷಾರಾಗಿದ್ದಾನ, ಮಾತ್ರೆ ಎಲ್ಲ ನುಂಗಿದಾನೆ, ಆರಾಮಾಗೇ ಇದ್ದಾನೆ ಬಿಡಮ್ಮ. ಇನ್ನೇನು ತಿಂದ್ರೆ ಒಂದ್ ಸ್ವಲ್ಪ ತಿಳಿ ಗಿಳಿಯಿಂದ ಒಂದ್ ಚೂರೇ ಚೂರು ತಿನ್ಕೊಳ್ಳಿ ಬಿಡು, ಇನ್ನೇನ್ ಮಾಡೋಣ. ಮೊಟ್ಟೆನ ಒಂದ್ ಸ್ವಲ್ಪ ತಿಳಿ ಏನಾರ ತಿನ್ಲಿ, ಏನ್ ಮಾಡೋಣ ಹೇಳು, ಚಿಕ್ಕ ಮಕ್ಳ ಆಸೆ ಅಲ್ವೇ ನಮ್ಮವು. ಸಾಕಜ್ಜಿ, ಏನ್ ಸಮಾಚಾರ? ಯಾಕೆ ಹಿಂಗ್ ಬಂದ್ ನಿನ್ಕೊಂಡ್ಬಿಟ್ಟಿದ್ಯಲ್ಲ? ಅದ್ಯಾಕೆ ನಿನ್ಕೊಂಡಿದ್ಯಾ? ಬಾರಜ್ಜಿ, ಕುತ್ಕ ಬಾರಜ್ಜಿ, ಕಾಲ್ ನೋವು ಬರಲ್ವೇನಜ್ಜಿ?
ಹ್ಮ್, ಇಲ್ಲ ಕಣ ಪಾಪ, ನಮ್ಗೆ ಇವಾಗ ಪುರ್ಸತ್ತಿಲ್ಲ ಕೂತ್ಕಣ ಅಷ್ಟು, ಆಮೇಕಿಂದ ಬೇಕಾದ್ರೆ ಬರ್ತೀನಿ. ನಮ್ಮಂದ್ಲೂ ನಮ್ಮ ಹುಡ್ಗ ಹೋಗ್ಬಿಟ್ಟು ಬೆಳಗ್ ಬೆಳಗ್ಗೆ ದಿನ ಹೋಗ್ಬಿಟ್ಟು ಒಂದ್ ಮೂರು ಮೂರುವರೆ ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಾನೆ. ನೋಡಿದ್ರೆ ಖಾರಕ್ಕೆಲ್ಲ ರೆಡಿ ಮಾಡ್ಕೊಳಂದ್ರೆ ಶುಂಠಿ ಖಾಲಿ ಆಗಿತ್ ಕಣ ಪಾಪ. ಅದಕ್ಕೆ ಇಲ್ಲಿ ಕೇಳ್ಕೊಂಡು ಹೋಗೋಣ ಇಸ್ಕೊಂಡು ಹೋಗೋಣ ಅಂತ ಬಂದೆ ಕಣಪ್ಪ ಗೌರಮ್ಮನ ಹತ್ರ. ಇದಾವಂತೆ ಒಳಗಡೆ ಸರೋಜಮ್ಮ ತಗೊಂಬರ್ತೀನಂತ ಹೋಗಿದಾರೆ, ಅದಕ್ಕೆ ಕಾಯ್ಕೊಂಡು ನಿಂತಿದ್ದೀನಿ ಕಣಪ್ಪ.
ಹ್ಞೂ ಸರಿ ಕಣಜ್ಜಿ, ಆಯ್ತು, ಒಳಗಡೆ ಕಿರ್ಬೇಕು, ತಗೊಂಬಂದ್ ಕೊಡ್ತಾಳೆ. ಕುತ್ಕ ಒಂದ್ಗಳಿಗೆ, ಅದ್ಯಾಕೆ ನಿನ್ಕೊಂಡಿದ್ಯಾ, ಹೋಗುವಂತೆ.
ಹ್ಮ್ ನೋಡಿದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.